ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್. ಫ್ರೆಂಡು, ಸುದೀಪ್ ನಟನೆಯಾದಂಥ max ಡಿಸೆಂಬರ್ ಇಪ್ಪತ್ತೈದರಂದು ತೆರೆ ಕಾಣ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಅದೇ ಥರ ತೆಲುಗು, ತಮಿಳಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ತಿಳಿಸ್ತಾ ಇದ್ದಾರೆ. ತೆಲುಗು, ತಮಿಳು ಹಾಗೆ ಆ, ಮೂರು ಭಾಷೆಗಳಲ್ಲಿ ಇದು ಬರ್ತಾ ಇದೆ ಅಂತ ಆ, ಮಾಹಿತಿ ಬರ್ತಾ ಇದೆ. ನಮ್ಮ ಕನ್ನಡ ಫಿಲಮಲ್ಲಿ ಡಿಸೆಂಬರ್ ಇಪ್ಪತ್ತೈದು, ಅದೇ ಥರ ತೆಲುಗು, ತಮಿಳಲ್ಲಿ ನಾವು ಇಪ್ಪತ್ತೇಳು ರಿಲೀಸ್ ಮಾಡ್ತೀವಿ ಅಂತ ಮಾಹಿತಿ ಆ, ಸಿಕ್ಕಿದೆ. ಸದ್ಯಕ್ಕೆ ಈಗ ನಮ್ಮ ಕರ್ನಾಟಕದಲ್ಲಿ ಆ, ಏನು ಆಡಿಯೋ ಲಾಂಚ್ ಇವೆಂಟ್ ನಡೀತಾ ಇತ್ತು, ಅಲ್ಲಿ ಕಿಚ್ಚ ಸುದೀಪ್ ಅವರು ಕ್ಷಮೆ ಕೇಳಿದ್ದಾರೆ. ಅಂದರೆ ಏನು ಆಡಿಯೋ ಲಾಂಚಲ್ಲಿ ಸುದೀಪ್ ಸರ್ ಬಂದಾಗ ಅಭಿಮಾನಿಗಳ ಹತ್ರ ಕ್ಷಮೆ ಕೇಳಿದ್ದಾರೆ. ಯಾಕಂದರೆ ಅವರ ಚಿತ್ರಗಳು ಆ, ಸುಮಾರು ಎರಡೂವರೆ ವರ್ಷ ಆಯಿತು ಚಿತ್ರ ನಾನು ಮಾಡಿಲ್ಲ, ಅದಕ್ಕೆ ನನ್ ಕ್ಷಮೆ ಇರಲಿ ಅಂತ ಅವರು ಅಭಿಮಾನಿಗಳ ಹತ್ರ ಕ್ಷಮೆ ಕೇಳಿದ್ದಾರೆ ಅಂತ ಹೇಳೋದು ಅದು ಸುದೀಪ್ ಸರ್ ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೇಕು. ಯಾಕೆಂದರೆ ಒಂದು ವೇದಿಕೆಯಲ್ಲಿ ಅಷ್ಟೊಂದು ಜನ ಸೇರಿರುವಾಗ ಕ್ಷಮೆ ಕೇಳೋದು ಅಷ್ಟು ಅವರು ದೊಡ್ಡತನನೇ ಅಂತ ಹೇಳ್ಬೋದು. ಆ ನಂತರ ಅವ್ರು ತಿಳಿಸಿದ್ದಿಷ್ಟೇ, ನಾನು ಲೇಟಾಗಿ ಬಂದರು ಲೇಟೆಸ್ಟಾಗಿ ಬರ್ತೀನಿ ಅಂತ ತಿಳಿಸಿದ್ದಾರೆ. ಅಂದರೆ ನಾನು ಲೇಟಾಗಿ ಬಂದರೂ ನಮ್ಮ ಫಿಲಮ್ ಅದ್ಭುತವಾಗಿ ಲೇಟಾಗಿ ಲೇಟೆಸ್ಟಾಗಿರುತ್ತೆ ಅಂತ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಆ ಸುದೀಪ್ ನಟನೆಯಾದಂತಹ ಒಂದು max ಚಿತ್ರ ಅದ್ಭುತವಾದಂಥ ಚಿತ್ರನ ಹೇಳ್ಬೋದು. ಒಂದು ಆ, ಒಂದು ನೈಟಲ್ಲಿ ನಡೆಯುವಂತಹ ಕಥೆನ ಫಿಲಮ್ ತೆಗೆದಿದ್ದಾರೆ ಅಂತ ಇಲ್ಲಿ ಆ, ತಿಳಿಸಿದ್ದಾರೆ. ಅಂದರೆ ಒಂದು ರಾತ್ರಿಯಲ್ಲಿ ನಡೆಯುವಂತಹ ಆ, ಚಿತ್ರ ಎರಡೂವರೆ ಗಂಟೆ ಟೈಮ್ ತಗೊಂಡಿದ್ದಾರೆ ಕತೆ ಆ, ಅಂತಲೇ ತಿಳಿಸ್ತಾ ಇದ್ದಾರೆ. ಅಂದರೆ ಅದ್ಭುತವಾದ ಒಂದು ನೈಟಲ್ಲಿ ಏನು ನಡೆಯುವಂಥ ಸ್ಟೋರಿ ನೈಟಲ್ಲೇ ಸಹ ಇದು ಆ, ಒಂದು ಕತೆ ನಡೆಯುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಡು ಸಹ ಇತ್ತೀಚೆಗೆ ಬಿಡುಗಡೆ ಒಳ್ಳೆ ಸೂಪರ್ ಹಾಡು ಅಂತ ಹೇಳ್ಬೋದು. ಆ, ಚೆನ್ನಾಗಿ ಹಾಡಿದ್ದಾರೆ. ಆ, ಸದ್ಯಕ್ಕೆ ಈಗ max ಚಿತ್ರ ಡಿಸೆಂಬರ್ ಇಪ್ಪತ್ತೈದರಂದು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಅಪ್ಪಳಿಸ್ತಾ ಇದೆ. ಭರ್ಜರಿಯಾಗಿ ಸುದೀಪ್ ಎರಡು ಎರಡು ವರ್ಷ ಆಯಿತು ಹತ್ತು ಹತ್ತು ಭರ್ಜರಿ ಓಪನ್ ಅಂತ ಅದ್ಭುತ ಅಂತಲೇ ಹೇಳ್ಬೋದು ಆ, ಅಂತಲೇ ನಾನು ತಿಳಿಸ್ತೀನಿ. ಮ್ಯಾಕ್ಸನ್ನು ಸುಮಾರು ಕಡೆ ಆ, ತೆಲುಗು, ತಮಿಳು ಭಾಷೆಯಲ್ಲಿ ಮಾತ್ರ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಟೂ ಡೇಸ್ ಬಿಟ್ಟ ನಂತರ ಆ, ಬಿಡ್ತೀವಿ ಅಂತ ತಿಳಿಸಿದ್ದಾರೆ. ಮತ್ತು ಇದು ಏನು ಜಿ ವಾಹಿನಿ ಅವರು ಇವತ್ತು ತಗೊಂಡಿದ್ದಾರೆ. ಸುಮಾರು ಇಪ್ಪತ್ತೆಂಟು ಕೋಟಿಗೆ ಏನೋ ಸೇಲ್ ಆಗಿದೆ ಅಂತ ಇಲ್ಲಿ ಮಾಹಿತಿ ಬಂದಿದೆ ಫ್ರೆಂಡ್. ಏನು ಏನು max ಚಿತ್ರ ಜಿ ವಾಹಿನಿಯವರು ಸುಮಾರು ಇಪ್ಪತ್ತೆಂಟು ಕೋಟಿಗೆ ತಗೊಂಡಿದ್ದಾರೆ ಅಂತ ಇಲ್ಲಿ ಆ, ಬರ್ತಾ ಇದೆ ಅಂತಲೇ ತಿಳಿಸ್ಬೋದು. ಇದೇ ಥರ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ ಆ, ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸುದೀಪ್ ಸರ್ ಏನೇ ಫಿಲಮ್ ಬಂದರೂ ನಿಮಗೆ ಅಪ್ಡೇಟ್ ನಾನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.